ಹಾಯ್, ನಮಸ್ಕಾರ ಮಾರ್ರೆ, ನಾನು ನಿಮ್ಮ ಕುಂದಾಪುರದವಳು. ಇವತ್ತು ನಾನು meesho ಆ್ಯಪಿಂದ ಟೂ ಪೀಸ್ ಸೆಟ್ ತಕೊಂಡು ಬಂದಿದ್ದೆ ಕಾಣಿ. ಅದು ನಿಮ್ಗೆ ಇಷ್ಟ ಆದಾಗಿದ್ದರೆ ಆರ್ಡರ್ ಮಾಡಿ ಅಕ್ಕ. ಫೋಟೋ ಹಾಕ್ತೀಗ ಕಾಣಿ ಅಕ್ಕ.
ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ನಿಂಗೆ ಧನ್ಯವಾದ ತುಂಬು ಹೃದಯದಿಂದ. ಮನದಲ್ಲೊಂದು ಮಧುರ ಮೈತ್ರಿ ಜೀವ ಪಡೆಯುತ್ತಿದೆ, ಪ್ರತಿಬಿಂಬವೂ ಪ್ರೇಮದ ಹೂವು ಮುಡಿಯುತ್ತಿದೆ. ನಿನ್ನ ಸ್ನೇಹದಿಂದ ಎಲ್ಲ ಚಂದ ಚಂದ, ಹ್ಮ್, ನಿಂಗೆ ಧನ್ಯವಾದ ತುಂಬು ಹೃದಯದಿಂದ. ತುಂಬ ಸನಿಹದಲ್ಲಿ ತುಂಟದನಿಯಲ್ಲಿ ಹುಸಿ ಕೋಪವ ಕಲಿಸು, ತುಸು ನಾಚಿಕೆ ಬಿಡಿಸು, ಕುಂತ ಜಾಗದಲ್ಲಿ.
ಫೋಟೋ ಎಲ್ಲ ಕಣ್ಕ ಬಂದರೆ, ಹಾಂ, ನಿಮ್ಗೆ ಇಷ್ಟ ಆರಿತ್ತಲ್ಲ, ಈ ಫೋಟೋ ಮೇಲೆ ಸ್ಕ್ಯಾನರ್ ಫೋಟೋ ಇತ್ತು ಕಾಣಿ. ಆ ಸ್ಕ್ಯಾನರಿಂದ ಸ್ಕ್ರೀನ್ ಶಾಟ್ ತೆಗ್ದು meesho ಆ್ಯಪಿಗೆ ಹೋಗಿ ಅಲ್ಲಿ ಸರ್ಚಲ್ಲಿ ಕ್ಯಾಮರಾ ಚಿತ್ರ ಇತ್ತು ಕಾಣಿ, ಅದನ್ನು ಪ್ರೆಸ್ ಮಾಡಿ ಈ ಸ್ಕ್ರೀನ್ ಶಾಟನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಕಂಡ ಚೂಡಿದಾರೆಲ್ಲ ಅದ್ರಾಗ ಬತ್ತತ್ತು. ಇಷ್ಟ ಆರೆ ಆರ್ಡರ್ ಮಾಡಿ ಅಕ್ಕ. ಹಾಗೆ ಇಷ್ಟ ಆದಂಗಿದ್ರೆ ಒಂದು ಲೈಕು ಮಾಡಿ.